ಏ ರಾಜಪ್ಪ, ಏನಾಯ್ತು? ಆತ್ರ ಆತ್ರವಾಗಿ ಎಲ್ಲೋ ಹೊರಟಂಗಿದೆ. ಬೆಳೆ ವಿಮೆ ದೃಢೀಕರಣ ಪತ್ರ ಮಾಡಿಸ್ಬೇಕು ಸಂಗಪ್ಪ. ಈಗ ಅರ್ಜಿ ಕೊಟ್ರೆ ಆ ದಾಖಲೆ ಪತ್ರ ನನ್ನ ಕೈ ಸೇರುವಾಗ ತಿಂಗಳು ವರ್ಷನೋ ಆಗಿರುತ್ತೆ. ನೀನ್ ಹೇಳಿದ್ ನಿಜಾನೇ ರಾಜಪ್ಪ, ಆದ್ರೆ ಅದು ಹಿಂದೆ. ಈಗ ಹಾಗಿಲ್ಲ. ಈಗ ಗ್ರಾಮ ಪಂಚಾಯತಿ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಬೇಗ ಸಿಗುತ್ತೆ ಅಂತ ನನ್ನ ಮಗ ಅಂತಿದ್ದ. ಅವನನ್ನ ಕೇಳು.
ಹೌದು ಅಂಕಲ್, ಗ್ರಾಮ ಪಂಚಾಯತಿ ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಬೆಳೆ ವಿಮೆ ದೃಢೀಕರಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿ.
ನಂಗೆ ಬೇಗ ಬೇಕು ಕಣಪ್ಪ ರಾಮು.
ಅಷ್ಟೇ ತಾನೇ ಅಂಕಲ್, ಕೇವಲ 12 ಕೆಲಸದ ದಿನಗಳಲ್ಲಿ ದೃಢೀಕರಣ ಪತ್ರ ನಿಮ್ಮ ಕೈ ಸೇರುತ್ತದೆ.
ಹೌದೇನಪ್ಪ? ಈಗಲೇ ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸ್ತೀನಿ.
ಸರಿ ಅಂಕಲ್.
ತುಂಬಾ ಧನ್ಯವಾದ ಕಣಪ್ಪ.